ಜಾತಿ ಗಣತಿ ಫೈಟ್ ಬಹಳ ಜೋರಾಗ್ತಾ ಇದೆ. ಒಂದು ಕಡೆ ಲಿಂಗಾಯತ ಮತ್ತು ಒಕ್ಕಲಿಗ ಶಾಸಕರು ಕಾಂಗ್ರೆಸ್ನಲ್ಲಿ ಎಲ್ಲರೂ ರಾಜೀನಾಮೆ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ಅಂತದೇನಾದ್ರೂ ಆದ್ರೆ ಏನಾಗ್ಬೋದು ಗೊತ್ತಾ? ನಿಮ್ಗೆ ಗೊತ್ತಿರಲಿ ವೀಕ್ಷಕರೇ, ಲಿಂಗಾಯತ ಎಂಎಲ್ಎ ಮತ್ತು ಒಕ್ಕಲಿಗ ಎಂಎಲ್ಎ ಇಬ್ಬರೂ ಸೇರಿದ್ರೆ ಐವತ್ತಾರರಿಂದ ಐವತ್ತೇಳು ಎಂಎಲ್ಎಗಳಿದ್ದಾರೆ. ಸರ್ಕಾರ ಬಿದೋಗ್ಬಿಡ್ತದೆ. ಸರ್ಕಾರ ಬಿದೋಗ್ಬಿಡೋದು ಮಾತ್ರವಲ್ಲ, ಬಿಜೆಪಿ ಜೆಡಿಎಸ್ ಸರ್ಕಾರ ಬರುತ್ತೆ ಬೇಕಿದ್ರೆ. ಕಾಂಗ್ರೆಸ್ನ ಎಲ್ಲಾ ಲಿಂಗಾಯತ ಶಾಸಕರು, ಕಾಂಗ್ರೆಸ್ನ ಎಲ್ಲಾ ಒಕ್ಕಲಿಗ ಶಾಸಕರು ರಾಜೀನಾಮೆ ಏನಾದ್ರೂ ಕೊಟ್ಟುಬಿಟ್ರೆ ಎಂಬತ್ತ ಮೂರಕ್ಕೆ ಬಂದಿಳಿಯುತ್ತೆ ಟೋಟಲ್ ಸ್ಕೋರ್. ಅಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಎಂಬತ್ನಾಲ್ಕಿದೆ. ಸರ್ಕಾರ ರಚನೆ ಆಗ್ಬಿಡಬಹುದು. ಜಾತಿ ದೊಡ್ಡದ, ಪಾರ್ಟಿ ದೊಡ್ಡದ, ನೋಡೇ ಬಿಡೋಣವಾ? ಈ ಎಲ್ಲಾ ವಿಚಾರಗಳ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ಕರ್ನಾಟಕದಲ್ಲಿ ಜಾತಿ ಗಣತಿ ಫೈಟ್, ಸಿದ್ದರಾಮಯ್ಯ ನಡೆಗೆ ಒಕ್ಕಲಿಗ ಲಿಂಗಾಯತರ ಸಿಟ್ಟು, ಎಲ್ಲ ಶಾಸಕರು ರಾಜೀನಾಮೆ ಕೊಡಬೇಕು ಅಂತ ಪಟ್ಟು. ಜಾತಿ ಗಣತಿ ವರದಿ ಜಾರಿಗೆ ಸಿದ್ದರಾಮಯ್ಯ ಸರ್ಕಸ್, ನಾಳೆ ಕ್ಯಾಬಿನೆಟ್ನಲ್ಲಿ ಭಿನ್ನರಾಗ ಬಹುತೇಕ ಫಿಕ್ಸು, ಒತ್ತಡಕ್ಕೆ ಮಣಿದು ಮರುಗಣತಿ ಮಾಡಿಸುತ್ತಾ ಕಾಂಗ್ರೆಸ್. ದೆಹಲಿಯಲ್ಲಿ National Herald case charge sheet, ದೇಶಾದ್ಯಂತ ಕಾಂಗ್ರೆಸ್ ಬೃಹತ್ ಪ್ರೊಟೆಸ್ಟ್, ಇದು ದ್ವೇಷದ ರಾಜಕೀಯ ಅಂತ ಸಿದ್ದರಾಮಯ್ಯ ಟಾಂಟ್. ಚೀನಾಗೆ ಮತ್ತೆ ಶಾಕ್ ಕೊಟ್ಟ ಅಮೆರಿಕ, ಡ್ರ್ಯಾಗನ್ ರಾಷ್ಟ್ರದ ಮೇಲೆ ಇನ್ನೂರ ನಲವತ್ತೈದು ಪರ್ಸೆಂಟ್ ಸುಂಕ, ಟ್ರಂಪ್ ನಡೆಯಿಂದ ಶಿ ಜಿನ್ಪಿಂಗ್ಗೆ ಭಾರೀ ಆತಂಕ. Welcome back, Karnataka prime ಟೈಮ್ಗೆ ಸ್ವಾಗತ. ಜಾತಿ ಜನಗಣತಿ ಒಂದು ರೀತಿಯಲ್ಲಿ ಡೈನಮೈಟ್ ತರ ಸ್ಫೋಟಗೊಳ್ಳುವಂತ ಸಾಧ್ಯತೆ ಇದೆ. ಅದು ಕೂಡ ಸ್ವತಃ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷಕ್ಕೆ. ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಲಿಂಗಾಯತರು, ಸಾಧಾರಣವಾಗಿ ಮೂವತ್ನಾಲ್ಕು ಲಿಂಗಾಯತ ಎಂಎಲ್ಎಗಳಿದ್ದಾರೆ, ಇಪ್ಪತ್ತ ನಾಲ್ಕು ಇಪ್ಪತ್ತ ಮೂರು ಒಕ್ಕಲಿಗ ಎಂಎಲ್ಎಗಳಿದ್ದಾರೆ. ಇವರಿಬ್ಬರಲ್ಲಿ ಏನಾಗಿದೆ ಅಂತಂದ್ರೆ ಇಬ್ಬರು ಕೂಡ ಕೊಲಾಬರೇಷನ್ ಮಾಡ್ಕೊಂಡು ಇಲ್ಲ ನಾವು ಇದರ ಬಗ್ಗೆ ಹೋರಾಟ ಮಾಡಬೇಕು. ಲಿಂಗಾಯತರು ಹೇಳ್ತಾ ಇರೋದು ನಮ್ಮ ಉಪಜಾತಿಗಳನ್ನೆಲ್ಲ ಸೇರಿಸಿಲ್ಲ, ನೀವು ಬೇರೆ ಬೇರೆ ವಿಂಗಡಣೆ ಮಾಡಿದ್ದೀರಿ, ಅದನ್ನ ಎಸ್ ಸಿ ಎಸ್ ಟಿಗೆಲ್ಲ ಸೇರಿಸಿದ್ದೀರಿ, ಹಾಗಾಗಿ ನಾವು ಒಂದು ಕೋಟಿ ಮೇಲೆ ಇರಬೇಕಾಗಿತ್ತು, ಅದು ಬರ್ತಾ ಇಲ್ಲ, ಅದನ್ನ ಮರು ವಿಂಗಡಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಒಕ್ಕಲಿಗರು ಸಹ ಇದು ನಮ್ಮನ್ನ ಒಂದು ರೀತಿಯಲ್ಲಿ ಒಡೆದಾಳುವ ರೀತಿಯನ್ನ ಮಾಡ್ತಾ ಇದ್ದಾರೆ ಅಂತೇಳಿ ಕಿಡಿಕಾರ್ತಾ ಇದ್ದಾರೆ. ಈ ನಡುವೆ ಶಾಸಕರೊಬ್ಬರು ಹೇಳಿದ್ದಾರೆ, ಎಲ್ಲಾ ಲಿಂಗಾಯತ ಶಾಸಕರು, ಎಲ್ಲಾ ಒಕ್ಕಲಿಗ ಶಾಸಕರು ರಾಜೀನಾಮೆ ಕೊಟ್ಬಿಡೋಣ, ರಾಜೀನಾಮೆ ಕೊಟ್ಟಾಗ ಈ ಸರ್ಕಾರಕ್ಕೆ ಬುದ್ಧಿ ಬರುತ್ತೆ ಅನ್ನುವಂಥ ರೀತಿಯಲ್ಲಿ ಸ್ವತಃ ಕಾಂಗ್ರೆಸ್ ಶಾಸಕರು ಹೇಳಿದ್ದಾರೆ. ಆದ್ರೆ ನನ್ನ ಜಾತಿ ಗಣತಿ ಫೈಟ್ ಬಹಳ ಜೋರಾಗ್ತಾ ಇದೆ. ಒಂದು ಕಡೆ ಲಿಂಗಾಯತ ಮತ್ತು ಒಕ್ಕಲಿಗ ಶಾಸಕರು ಕಾಂಗ್ರೆಸ್ನಲ್ಲಿ ಎಲ್ಲರೂ ರಾಜೀನಾಮೆ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ಅಂತದೇನಾದ್ರೂ ಆದ್ರೆ ಏನಾಗ್ಬೋದು ಗೊತ್ತಾ? ನಿಮ್ಗೆ ಗೊತ್ತಿರಲಿ ವೀಕ್ಷಕರೇ, ಲಿಂಗಾಯತ ಎಂಎಲ್ಎ ಮತ್ತು ಒಕ್ಕಲಿಗ ಎಂಎಲ್ಎ ಇಬ್ಬರೂ ಸೇರಿದ್ರೆ ಐವತ್ತಾರರಿಂದ ಐವತ್ತೇಳು ಎಂಎಲ್ಎಗಳಿದ್ದಾರೆ. ಸರ್ಕಾರ ಬಿದೋಗ್ಬಿಡ್ತದೆ. ಸರ್ಕಾರ ಬಿದೋಗ್ಬಿಡೋದು ಮಾತ್ರವಲ್ಲ, ಬಿಜೆಪಿ ಜೆಡಿಎಸ್ ಸರ್ಕಾರ ಬರುತ್ತೆ ಬೇಕಿದ್ರೆ. ಕಾಂಗ್ರೆಸ್ನ ಎಲ್ಲಾ ಲಿಂಗಾಯತ ಶಾಸಕರು, ಕಾಂಗ್ರೆಸ್ನ ಎಲ್ಲಾ ಒಕ್ಕಲಿಗ ಶಾಸಕರು ರಾಜೀನಾಮೆ ಏನಾದ್ರೂ ಕೊಟ್ಟುಬಿಟ್ರೆ ಎಂಬತ್ತ ಮೂರಕ್ಕೆ ಬಂದಿಳಿಯುತ್ತೆ ಟೋಟಲ್ ಸ್ಕೋರ್. ಅಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಎಂಬತ್ನಾಲ್ಕಿದೆ, ಸರ್ಕಾರ ರಚನೆ ಆಗ್ಬಿಡಬಹುದು. ಜಾತಿ ದೊಡ್ಡದ, ಪಾರ್ಟಿ ದೊಡ್ಡದ, ನೋಡೇ ಬಿಡೋಣ.